ನಾಲ್ಕನೇ ತರಗತಿಯ ಪಾಠ 12, ವಿಷಯ ಕನ್ನಡ, ಪ್ರವಾಸ ಹೋಗೋಣ. ನೀವಿನ್ನೂ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿಕೊಳ್ಳಿ. ಇದೇ ರೀತಿ ಎಜುಕೇಶನ್ಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ಪಡೆಯಿರಿ. ಪಾಠವನ್ನು ನೋಡಿ. ಪ್ರವಾಸಕ್ಕೆ ಹೋಗೋಣ. ಬೇಗೂರಿನ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ ಶಿಕ್ಷಕರು ಪ್ರವಾಸಕ್ಕೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದರು. ಮಕ್ಕಳ ಇಚ್ಛೆಯಂತೆ ರೈಲಿನಲ್ಲಿ Shravanabelagola ಕ್ಕೆ ಪ್ರವಾಸ ಹೊರಡಲು ಸಿದ್ಧರಾಗಿ ರೈಲು ನಿಲ್ದಾಣದ ಹತ್ತಿರ ಬಂದರು. ಶಿಕ್ಷಕರು ಹೇಳ್ತಾರ, ಮಕ್ಕಳೇ, ಇಬ್ಬಿಬ್ಬರಂತೆ ಕೈ ಹಿಡಿದು ನನ್ನ ಹಿಂದೆ ಸಾಲಾಗಿ ಬನ್ನಿರಿ. ಈಗ ರೈಲು ನಿಲ್ದಾಣದ ಒಳಗಡೆ ಹೋಗೋಣ. ಶಾಲಿನಿ, ಗುರುಗಳೇ, ಇದೇನು ಇಷ್ಟುದ್ದದ ಜನರ ಸಾಲು ಇದೆ? ಶಿಕ್ಷಕರು, ಅದು ಟಿಕೆಟ್ ತೆಗೆದುಕೊಳ್ಳಲು ನಿಂತಿರುವ ಸಾಲು. ನಾನು ಸಹ ನಿಮ್ಮೆಲ್ಲರಿಗೂ ಟಿಕೆಟ್ ತೆಗೆದುಕೊಳ್ಳಲು ಹೋಗುತ್ತೇನೆ. ಥಾಮಸ್, ಗುರುಗಳೇ, ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವರೇ? ಶಿಕ್ಷಕರು, ಅವರೆಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಹೋಗಲು ಟಿಕೆಟ್ ತೆಗೆದುಕೊಳ್ಳಲು ನಿಂತಿದ್ದಾರೆ. ಕೌಸ್ತುಭ, ಎಲ್ಲರಿಗೂ ಒಂದೇ ಕಡೆ ಟಿಕೆಟ್ ಹೇಗೆ ಕೊಡ್ತಾರೆ? ಶಿಕ್ಷಕರು, ಅಲ್ಲಿ ನೋಡಿ, ಟಿಕೆಟ್ ಕೌಂಟರ್ನಲ್ಲಿ ಕುಳಿತಿರುವವರು ಕಂಪ್ಯೂಟರ್ ಮೂಲಕ ಕೇಳಿದ ಸ್ಥಳಗಳಿಗೆ ಟಿಕೆಟ್ ನೀಡುತ್ತಿದ್ದಾರೆ. ಅಬ್ದುಲ್, ಎಲ್ಲರೂ ಒಂದೇ ಕಡೆಯೇ ರೈಲು ಹತ್ತಬೇಕೇ ಗುರುಗಳೇ? ಶಿಕ್ಷಕರು, ಇಲ್ಲ ಇಲ್ಲ, ಬೇರೆ ಬೇರೆ ರೈಲುಗಳಿಗೆ ನಿಗದಿತ ಪ್ಲಾಟ್ಫಾರ್ಮ್ಗಳಿರುತ್ತವೆ. ಅಲ್ಲಿಗೆ ರೈಲುಗಳು ಬಂದು ನಿಲ್ಲುತ್ತವೆ. ಮಕ್ಕಳು, ಗುರುಗಳೇ, ಪ್ಲಾಟ್ಫಾರ್ಮ್ ಎಂದರೇನು? ಶಿಕ್ಷಕರು, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನ ಪ್ಲಾಟ್ಫಾರ್ಮ್ ಎನ್ನುತ್ತಾರೆ. ಶಾಲಿನಿ, ಯಾವ ರೈಲು ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂದು ಹೇಗೆ ತಿಳಿಯುವುದು? ಶಿಕ್ಷಕರು, ರೈಲು ಬರುವ ಮೊದಲು ಧ್ವನಿವರ್ಧಕದಲ್ಲಿ ಯಾವ ರೈಲು ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂಬುದನ್ನು ಬಿತ್ತರಿಸುತ್ತಾರೆ. ಜೊತೆಗೆ ಹೊರಗಡೆ ಇರುವ ಸೂಚನಾ ಫಲಕದಲ್ಲಿಯೂ ನಮೂದಿಸಿರುತ್ತಾರೆ. ಮುಖ್ಯ ಶಿಕ್ಷಕರು, ಎಲ್ಲರೂ ನಾಲ್ಕನೆಯ ಪ್ಲಾಟ್ಫಾರ್ಮ್ಗೆ ನಡೆಯಿರಿ, ಅಲ್ಲಿಂದ ನಮ್ಮ ರೈಲು ಹೊರಡುತ್ತದೆ. ಶಿಕ್ಷಕರು, ಇಲ್ಲಿ ನೋಡಿ, ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮು, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ವ್ಯವಸ್ಥೆಗಳು ಇವೆ. ಬೇಗಂ, ಗುರುಗಳೇ, ಈ ರೀತಿ ಕಬ್ಬಿಣದ ಕಂಬಿಗಳನ್ನ ಒಂದರ ಪಕ್ಕ ಒಂದರಂತೆ ಏಕೆ ಜೋಡಿಸಿದ್ದಾರೆ? ಶಿಕ್ಷಕರು, ಅವು ರೈಲು ಕಂಬಿಗಳು. ಆ ಕಂಬಿಗಳ ಮೇಲೆಯೇ ರೈಲು ಚಲಿಸುತ್ತದೆ. ಮಕ್ಕಳು, ಹಾಗಾದರೆ ರೈಲು ಹೋಗಬೇಕಾದರೆ ಕಂಬಿ ಇರಲೇಬೇಕೇ ಗುರುಗಳೇ? ಶಿಕ್ಷಕರು, ಹೌದು, ಬಸ್ಸುಗಳಂತೆ ರಸ್ತೆಯಲ್ಲಿ ಇವು ಚಲಿಸುವುದಿಲ್ಲ. ರೈಲುಗಳಿಗೆ ಕಂಬಿಗಳು ಬೇಕೇ ಬೇಕು. ಪಲ್ಲವಿ, ಕಂಬಿಗಳು ಇದ್ದಿದ್ದರೆ ನಮ್ಮ ಊರಿಗೂ ರೈಲು ಬರುತ್ತಿತ್ತು ಅಲ್ಲವೇ ಗುರುಗಳೇ? ಶಿಕ್ಷಕರು, ಹೌದು ಪಲ್ಲವಿ, ನೀನು ಹೇಳುತ್ತಿರುವುದು ಸರಿಯಾಗಿದೆ. ಬೇಗಂ, ಗುರುಗಳೇ, ನಾನು ಇದುವರೆಗೂ ರೈಲನ್ನೇ ನೋಡಿರಲಿಲ್ಲ, ಅದರ ಶಬ್ದವನ್ನೂ ಕೇಳಿರಲಿಲ್ಲ. ಅಬ್ಬಬ್ಬಾ, ಎಷ್ಟು ಉದ್ದವಿದೆ ಈ ರೈಲು. ನೆಕ್ಸ್ಟ್ ಕೆನಡಿ ಅಂತ ಬರ್ತಾರ ಒಬ್ರು, ಅವ್ರು ನೋಡಿ. ನಿಮ್ಮದು ಯಾವೂರು ಮಕ್ಕಳೇ? ಎಲ್ಲಿಗೆ ಪ್ರವಾಸ ಹೊರಟಿರುವಿರಿ? ಕಾವ್ಯ, ನಾವು ಬೇಗೂರು ಶಾಲೆಯವರು, Shravanabelagola ಕ್ಕೆ ಪ್ರವಾಸ ಹೊರಟಿದ್ದೇವೆ. ಕೆನಡಿ, ಹೌದೇ, ಎಲ್ಲರೂ ನೋಡಲೇಬೇಕಾದ ಸ್ಥಳ. ನಾನು, ರಾಜು ಮತ್ತು ಮಧು ಈಗಾಗಲೇ Shravanabelagola ಕ್ಕೆ ಹೋಗಿ ಬಂದೆವು. ಅಬ್ದುಲ್, ನಾವು ಇದೇ ಮೊದಲ ಬಾರಿಗೆ ಅಲ್ಲಿಗೆ ಹೋಗುತ್ತಿರುವುದು. ಮಧು, ಎಂತಹ ಅದ್ಭುತವಾದ ತಾಣ, ನನಗಂತೂ ತುಂಬಾ ಖುಷಿಯಾಯಿತು. ಕೆನಡಿ, ಅಲ್ಲಿನ ಏಕಶಿಲಾ ಗೊಮ್ಮಟ ಮೂರ್ತಿ, ಆ ಬೆಟ್ಟದ ಮೇಲಿಂದ ಕಾಣುವ ಪ್ರಕೃತಿ ಸೌಂದರ್ಯವನ್ನ ನೋಡಲು ಎರಡು ಕಣ್ಣು ಸಾಲದು. ನೆಕ್ಸ್ಟ್, ಮಕ್ಕಳು ಮಾತುಗಳನ್ನು ಕೇಳುತ್ತಿದ್ದ ಕೆನಡಿ, ಮಧು, ರಾಜು ಮಕ್ಕಳೊಂದಿಗೆ ಸಂಭಾಷಣೆಯಲ್ಲಿ ತೊಡಗಿದರು. ಮಕ್ಕಳು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನ್ನಿಸಲಿಲ್ಲವೇ? ಮಧು, ಬೆಟ್ಟ ಹತ್ತೋ ಹುಮ್ಮಸ್ಸಿನಲ್ಲಿ ಕಷ್ಟ ಗೊತ್ತಾಗಲೇ ಇಲ್ಲ. ಬೇಗಂ, ಅಣ್ಣ, ಬೆಟ್ಟಕ್ಕೆ ಎಷ್ಟು ಮೆಟ್ಟಿಲುಗಳಿವೆ ಅಂತ ಕೇಳಿದ್ಲು. ಮಧು, 650 ಮೆಟ್ಟಿಲುಗಳಿವೆ ಎಂದು ಅಲ್ಲಿಯೇ ಬರೆದಿದೆ ಕಣಮ್ಮ. ಕೌಸ್ತುಭ, ಬೆಟ್ಟದ ಮೇಲೆ ನೀವು ಏನೇನು ನೋಡಿದಿರಿ? ಮಧು, ಮಕ್ಕಳೇ, ಬೆಳಗೋಳ ಬೆಟ್ಟದಲ್ಲಿ ಭರತ, ಬಾಹುಬಲಿ ಹಾಗೂ ಇತರ ತೀರ್ಥಂಕರರ ಮೂರ್ತಿಗಳನ್ನ ನೋಡಿದೆವು. ಅವುಗಳನ್ನ ನೋಡುತ್ತಿದ್ದರೆ ಭಕ್ತಿಯು ಉಕ್ಕಿ ಬರುತ್ತದೆ. ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವ ಎದ್ದು ಕಾಣುತ್ತದೆ.
ಅಲ್ಲಿ ಬಸದಿಗಳೂ ಸಹ ಇವೆ. ಕಾವ್ಯ: ಗುರುಗಳೇ, ಅವರು ಹೇಳಿದ ಸ್ಥಳಗಳ ಬಗ್ಗೆ ನಮಗೆ ಅಲ್ಲಿಗೆ ಹೋದ ಮೇಲೆ ತಿಳಿಸಿಕೊಡಿ. ಶಿಕ್ಷಕರು: ನಾವು ಈಗ ಅಲ್ಲಿಗೆ ಹೋಗುತ್ತಿದ್ದೇವಲ್ಲ, ಇನ್ನೂ ಚೆನ್ನಾಗಿ ತಿಳಿಸಿಕೊಡುತ್ತೇವೆ. ಕಾರ್ತಿಕ್: ಅದೋ ರೈಲು ಬಂದೇ ಬಿಟ್ಟಿತು. ರಾಜು: ನಿಧಾನವಾಗಿ ಹೋಗಿ, ಅವಸರ ಬೇಡ, ರೈಲು ಇನ್ನೂ 10 ನಿಮಿಷ ಇಲ್ಲಿ ನಿಲ್ಲುತ್ತದೆ. ಶಿಕ್ಷಕರು: ನಿಲ್ಲಿ ನಿಲ್ಲಿ, ನಾವು 6ನೇ ಬೋಗಿ ಹತ್ತಬೇಕು. ಅದು ಎಲ್ಲಿ ನಿಲ್ಲುತ್ತದೆ ನೋಡೋಣ. ಮಕ್ಕಳು: ಇಲ್ಲಿ ನೋಡಿ ಗುರುಗಳೇ, 6 ಎಂದು ಬರೆದಿದೆ, ಬೋಗಿ ಮುಂದೆ ಹೋಯಿತು. ಶಿಕ್ಷಕರು: ಸರಿ ಬನ್ನಿ, ಅಲ್ಲಿಗೆ ಹೋಗಿ ಹತ್ತಿಕೊಳ್ಳೋಣ. ಎಲ್ಲರೂ ರೈಲು ಹತ್ತಿದರು. ಚುಕ್ ಬುಕ್ ಚುಕ್ ಬುಕ್ ಎಂದು ಶಬ್ದ, ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಎಂದು ಶಬ್ದ ಮಾಡುತ್ತಾ ರೈಲು ಹೊರಟಿತು. ದೇಶ ತಿರುಗು ಕೋಶ ಓದು ಈ ಪಾಠದ ಅರ್ಥವಾಗಿದೆ. ನೆಕ್ಸ್ಟ್ ಅಭ್ಯಾಸ ನೋಡಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? Shravanabelagolaಕ್ಕೆ ಪ್ರವಾಸಕ್ಕೆ ಹೊರಡಲು ಸಿದ್ಧರಾದರು. ಪ್ಲಾಟ್ಫಾರ್ಮ್ ಎಂದರೇನು? ಪ್ಲಾಟ್ಫಾರ್ಮ್ ಎಂದರೆ ಪ್ರಯಾಣಿಕರು ರೈಲು ಹತ್ತಲು ಮತ್ತು ಇಳಿಯಲು ಮಾಡಿರುವ ಸ್ಥಳ. ಇರುವ ಒಂದು ವಾಕ್ಯದಲ್ಲಿ ಇಷ್ಟು ಬರೆದ್ರೆ ಸಾಕು. ರೈಲು ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಸಂವಾದ ನಡೆಸಿದ್ದವರು ಮೂರು ಜೊತೆ. ಮೊದಲಿಗೆ ಕೆನಡಿ, ಮಧು ಮತ್ತು ರಾಜು. ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಚುಕ್ ಬುಕ್ ಚುಕ್ ಬುಕ್ ಚುಕ್ ಬುಕ್ ಮಾಡುತ್ತಾ, ಚುಕ್ಕು ಬುಕ್ಕು ರೈಲು ಚುಕ್ಕು ಬುಕ್ಕು ರೈಲು ಅಂತ ಹಾಡ ಐತಲ್ಲ, ಆ ರೀತಿ ಶಬ್ದ ಮಾಡುತ್ತ. 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದೇದ್ ನೋಡ್ರಿ, Shravanabelagola ದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? Shravanabelagola ದ ಬೆಟ್ಟದಲ್ಲಿ ಭರತ, ಬಾಹುಬಲಿ ಹಾಗೂ ಇತರ ತೀರ್ಥಂಕರರ ಮೂರ್ತಿಗಳನ್ನ ನೋಡಿ ಭಕ್ತಿಯು ಉಕ್ಕಿ ಬರುತ್ತದೆ. ಏಕೆಂದರೆ ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವ ಎದ್ದು ಕಾಣುತ್ತದೆ. ನೆಕ್ಸ್ಟ್, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮು, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ವ್ಯವಸ್ಥೆಗಳು ಇರುತ್ತವೆ. ಈ ಸೌಲಭ್ಯಗಳು ಇರ್ತವೆ. ನೆಕ್ಸ್ಟ್, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ನೋಡಿ, ಒಂದನೇದ್ದು, ನಿಮ್ಮದು ಯಾವೂರು ಮಕ್ಕಳೇ? ಇದನ್ನ ಕೇಳಿದವರು ಕೆನಡಿ. ಯಾರು ಕೇಳಿದ್ರು? ಕೆನಡಿ. ಹೊರಟು ನಿಂತ ಬೇವೂರಿನ ಮಕ್ಕಳಿಗೆ. ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನ್ನಿಸಲಿಲ್ಲವೇ? ಈ ಮಾತನ್ನ ಬೇವೂರಿನ ಮಕ್ಕಳು ಮಧುವಿಗೆ ಕೇಳಿದರು. ಮಕ್ಕಳು ಯಾರಿಗೆ? ಮಧುವಿಗೆ, ಮಧುರವರಿಗೆ ಕೇಳಿದರು. ಅದೋ ರೈಲು ಬಂದೇ ಬಿಟ್ಟಿತು, ಅದೋ ರೈಲು ಬಂದೇ ಬಿಟ್ಟಿತು ಅಂತ ಕಾರ್ತಿಕ್ ಹೇಳಿದ. ಯಾರು? ಕಾರ್ತಿಕ್. ಯಾರಿಗೆ ಹೇಳಿದ? ಮಕ್ಕಳಿಗೆ, ರಾಜು, ಕೆನಡಿ ಎಲ್ಲರಿಗೂ. ಮಕ್ಕಳಿಗೆ, ಗುರುಗಳಿಗೆ ಹಾಗೂ ರಾಜು, ಕೆನಡಿ, ಮಧು ಅವರಿಗೆ. ರಾಜು, ಕೆನಡಿ ಎಲ್ಲರಿಗೂ, ಎಲ್ಲರೂ ಸಂಭಾಷಣೆಯಲ್ಲಿ ತೊಡಗಿದ್ರಲ್ಲ, ಎಲ್ರಿಗೂ ಅದು ರೈಲು ಬಂದೇ ಬಿಟ್ಟಿತು ಅಂತ ಹೇಳಿದವ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೀರಿ. ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ, ಹೊರಟಿರುವವರೇ ಗುರುಗಳೇ ಅಂತಂದು ಕೇಳಿದವರು. ಇವರೆಲ್ಲರೂ ಪ್ರವಾಸಕ್ಕೆ ಹೊರಟಿರುವವರೇ ಗುರುಗಳೇ ಅಂತ ಕೇಳಿದರು. ಎರಡನೇದು, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ ರೈಲು. ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಶಾಂತತೆಯ ಭಾವ ಎದ್ದು ಕಾಣುತ್ತದೆ. ಶಾಂತತೆಯ ಭಾವ ಎದ್ದು ಕಾಣುತ್ತದೆ. ನೆಕ್ಸ್ಟ್, ಹಂಪಿ ಕಲ್ಲಿನ ರಥ, ಹಂಪಿ ಕಲ್ಲಿನ ರಥ, Shravanabelagola ಗೊಮಟೇಶ್ವರ ವಿಗ್ರಹ, ವಿಜಾಪುರ ಗೋಲ್ ಗುಂಬಜ್, ಬೆಂಗಳೂರು ವಿಧಾನಸೌಧ, ಬೆಂಗಳೂರು ವಿಧಾನಸೌಧ. ಇದನ್ನ ಈ ಕಡೆ ಬರೀಬೇಕು. ಇದಿಷ್ಟು ಅಭ್ಯಾಸ. ನೆಕ್ಸ್ಟ್ ಭಾಷಾ ಚಟುವಟಿಕೆ ನೋಡಿ. ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ವಿಧಾನಸೌಧ ಬೆಂಗಳೂರಿನಲ್ಲಿದೆ, ಅವ್ರು ಕೊಟ್ಟರ ವಿಧಾನಸೌಧ ಯಾವ ಊರಿನಲ್ಲಿದೆ ಅಂತ ಕ್ವಶನ್ ಮಾರ್ಕ್ ಮಾಡ್ಯಾರ. ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಮಕ್ಕಳು ಯಾವ ಊರಿಗೆ ಪ್ರವಾಸ ಹೋದರು? ಮಕ್ಕಳು ಯಾವ ಊರಿಗೆ ಪ್ರವಾಸಕ್ಕೆ ಹೋದರು? ಹೋದರು. ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ರೈಲುಗಳು ಎಲ್ಲಿ ಚಲಿಸುತ್ತವೆ? ಎಲ್ಲಿ ಚಲಿಸುತ್ತವೆ? ಮೇರಿ 4ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಮೇರಿ ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದಾಳೆ?
ಓದುತ್ತಿದ್ದಾಳೆ. ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದಾಳೆ? ನೆಕ್ಸ್ಟ್, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪ್ರವಾಸ. ಬೇವೂರಿನ ಮಕ್ಕಳು ಪ್ರವಾಸಕ್ಕೆ ಹೊರಟರು. ಬೇವೂರಿನ ಮಕ್ಕಳು, ನಾ ಈ ಪಾಠದಲ್ಲಿ ಬಂದಿರುವಂತ ಸ್ವಂತ ವಾಕ್ಯ ಹೇಳ್ತಾ ಇದ್ದೀನಿ, ಸ್ವಂತ ವಾಕ್ಯದಲ್ಲಿ ಮಾಡಿ ಹೇಳ್ತಾ ಇದ್ದೀನಿ. ನೀವು ಇದನ್ನ ಬರೀಬೇಕಂತ ಏನಲ್ಲ, ಬೇರೆ ಬರೆದ್ರೆ ನಡೆಯುತ್ತ. ಬೇವೂರಿನ ಮಕ್ಕಳು ಪ್ರವಾಸ ಹೊರಟರು, ಪ್ರವಾಸಕ್ಕೆ ಹೊರಟರು. ಸಂಭಾಷಣೆ. ಮಕ್ಕಳು ಕೆನಡಿ ಕೆನಡಿ ರಾಜು, ಕೆನಡಿ ರಾಜು ಮತ್ತು ಮಧು ಅವರ ಜೊತೆ ಸಂಭಾಷಣೆ ನಡೆಸಿದರು, ಸಂಭಾಷಣೆ ಮಾಡಿದರು. ಅದ್ಭುತ. ನಮ್ಮ ದೇಹ ಒಂದು ಅದ್ಭುತ ಯಂತ್ರ. ಪರಿಸರಗಳು ಬರುತ್ತಿದೆ. ನಮ್ಮ ದೇಹ ಒಂದು ಅದ್ಭುತ ಯಂತ್ರ, ಅದ್ಭುತ ಯಂತ್ರ. ನಮ್ಮ ದೇಹ ಒಂದು ಅದ್ಭುತ ಯಂತ್ರ. ನಮಸ್ಕರಿಸು. ಗುರು ಹಿರಿಯರಿಗೆ ನಾವು ನಮಸ್ಕರಿಸಬೇಕು. ಗುರು ಹಿರಿಯರಿಗೆ ನಾವು ನಮಸ್ಕರಿಸಬೇಕು. ಬೇಕು. ನೋಡ್ರಿ, ಸ್ವೀಕೃತ ಬಳಕೆಯಲ್ಲಿರುವ ಪದ ರೂಪ ಗಮನಿಸಿ. ಅಂದ್ರೆ ಜಸ್ಟ್ ನೋಡ್ರಿ ಅಂತ. Plate, clerk, luggage room, computer, rail, doctor, class, screw, photo, school, dress, conductor, platform, ticket counter, bag, police, engineer, driver ಇವೆಲ್ಲ ಬಳಕೆಯಲ್ಲಿರುವ ಶಬ್ದಗಳು. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಕೇಳು, ಕೇಳಿಯಾನು, ಕೇಳಿಯಾರು. ಹೇಳು, ಹೇಳಿಯಾನು, ಹೇಳಿಯಾರು. ಹೇಳಿಯಾನು, ಹೇಳಿಯಾರು. ಹೋಗು, ಹೋಗಿಯಾನು, ಯಾನು, ಹೋಗಿಯಾರು. ಬೇಡು, ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು. ನೋಡ್ರಿ, ಮಾದರಿಯಂತೆ ಪದ ಬಳ್ಳಿ ರಚಿಸಿ. ಮರ, ರಸ. ನೋಡ್ರಿ, ಲಾಸ್ಟ್ ಪದದಿಂದ ಮತ್ತಿಲ್ಲೊಂದು ಪದ ರಚಿಸಾರ. ಮರ, ರಸ, ಸರ, ರಥ, ಈ ತರ. ಜನಕ ಅದೇ ರೀತಿ ಕೊಟ್ರ. ಜನಕ ಅಂತ ಕೊಟ್ರ.
ಜನಕ, ಕನಕ ಮತ್ತು ಕ ಬಂತು, ಕಂಬನಿ, ನಿಂಬೆ. ಜನಕ, ಕನಕ, ಕನಕ, ಕಂಬನಿ, ಕಂಬನಿ, ನಿಂಬೆ. ಆಯ್ತು. ವನಜ, ಜಲಜ, ಜಲಜ ಮತ್ತು ಜನಕ, ಜನಕ, ಕನಕ. ವಾವ್. ಭವನ, ಭವನ, ನಯನ, ನಯನ, ನಮನ, ನಮನ, ನಗು. ಲಾಸ್ಟ್ ವರ್ಡ್ದಿಂದ ಒಂದು ಶಬ್ದ ರಚನೆ ಮಾಡೈತಿ ಅಷ್ಟ, ಸಿಂಪಲ್ ಐತಿ. ಬಳಕೆ ಚಟುವಟಿಕೆ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನ ಪಟ್ಟಿ ಮಾಡಿ. ನೀವು ಪ್ರವಾಸಕ್ಕೆ ಹೋಗಿದ್ರ ಆ ಹೆಸರುಗಳನ್ನ ಪಟ್ಟಿ ಮಾಡಿ ನೋಡಿ. ಎರಡನೇದು, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನ ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸು. 3, ಚಿತ್ರಗಳನ್ನ ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನ ಊಹಿಸಿ ಬರೆಯಿರಿ. ಡಾಕ್ಟರ್ ಅದನ, ಪೇಷಂಟ್ ಅದನ, ವೈದ್ಯ. ವೈದ್ಯ ಸಿಂಪಲ್ ಆಗಿ ಏನ್ ಕೇಳ್ತಾರ? ಏನಾಗಿದೆ, ಏನಾಗಿದೆ ಅಂತ ಕೇಳ್ತಾರ. ನಿಮಗೆ ಏನಾಗಿದೆ ಅಥವಾ ಏನಾಗಿದೆ ನಿಮಗೆ? ರೋಗಿ ಏನೋ ಒಂದ್ ಹೇಳ್ತಾರ, ಜ್ವರ ಬಂದಿದೆ, ಜ್ವರ ಬಂದಿದೆ ಅಂತ ಹೇಳ್ತಾನೆ. ನೆಕ್ಸ್ಟ್ ಸಂಭಾಷಣೆ ಏನ್ ಮಾಡ್ತಾರ? ವೈದ್ಯ ಕೇಳೋದು ಎಷ್ಟು ದಿನದಿಂದ, ಎಷ್ಟು ದಿನದಿಂದ, ಎಷ್ಟು ದಿನದಿಂದ ಅಂತ ಕೇಳಿದ್ರು. ರೋಗಿ ಒಂದು 4 ದಿನ. ವೈದ್ಯ ಮತ್ತೇನ್ ಹೇಳ್ತಾರ? ಯಾವುದಾದ್ರೂ ಮಾರ್ಕ್ ಅದನ್ನ ಮತ್ತೆ ಏನ್ ಮೊದ್ಲು ಏನ್ ಟ್ರೀಟ್ಮೆಂಟ್ ತಗೊಂಡಿದ್ರು ಅದನ್ನ ಕೇಳ್ಕೊಂಡು ಟ್ರೀಟ್ಮೆಂಟ್ ಕೊಡೋರು ಅವರು. ಯಾವುದಾದರೂ ಮಾತ್ರೆ ತೆಗೆದುಕೊಂಡಿದ್ದೀರಾ, ತೆಗೆದುಕೊಂಡಿದ್ದೀರಾ, ಈ ಮೊದಲು ಯಾವುದಾದರೂ ಮಾತ್ರೆ ತೆಗೆದುಕೊಂಡಿದ್ದೀರಾ ಹೇಳ್ತಾರ. ಇಲ್ಲ ಹೌದು ತಗೊಂಡಿದ್ರೆ ತಗೊಂಡಿವಿ ಅಂತ ಹೇಳ್ತಾರ ವೈದ್ಯರು. ಸರಿ ಹಾಗಾದರೆ ನಾನು ಮಾತ್ರೆ ಬರೆದು ಔಷಧಿ ಕೊಡುತ್ತೇನೆ, ಔಷಧಿ ಕೊಡುತ್ತೇನೆ, 4 ದಿನ ಬಿಟ್ಟು ಬನ್ನಿ, ಮತ್ತೆ 4 ದಿನ ಬಿಟ್ಟು ಬನ್ನಿ ಅಂತ ಒಬ್ಬ ವೈದ್ಯರು ಹೇಳ್ತಾರೆ. ಸರಿ ಆಯ್ತು, ಆಯ್ತು ಡಾಕ್ಟ್ರೇ ನಮಸ್ತೆ ಅಂತ ವೈದ್ಯರು ಹೇಳಿ ಬರ್ತಾರೆ. ಇದೆಷ್ಟು. ಇನ್ನು ಬಸ್ಸಿನಲ್ಲಿ ಕಂಡಕ್ಟರು ಪ್ರಯಾಣಿಕರ ನಡುವೆ ಸಂಭಾಷಣೆ. ಟಿಕೆಟ್ ಟಿಕೆಟ್ ಅಂತ ಬರ್ತಾರ ಅವರು ಪ್ರಯಾಣಿಕರು. ಯಾವ ಊರಿಗೆ ಬೇಕು, ನನಗೆ ಬೇವೂರಿಗೆ ಒಂದ್ ಟಿಕೆಟ್ ಕೊಡಿ ಅಂತಾರ. ಮತ್ ಕಂಡಕ್ಟರ್ ಬೇರೆಯವರು ಟಿಕೆಟ್ ಯಾರು ತಗೊಂಡಿಲ್ಲ ಕೊಡಿ ಅಂತ ಹೇಳ್ತಾರ. ಕಂಡಕ್ಟರ್ ಪ್ರಯಾಣಿಕರು ನನಗ ಅರ್ಧ ಕೊಡಿ ಅಂತ, ಅಲ್ಲಿ ಚಿಕ್ಕ ಮಕ್ಳು ಅದಾರಲ್ಲ ನನ್ಗ ಅರ್ಧ ಕೊಡಿ. ಕಂಡಕ್ಟರ್ ಮತ್ ಹಿಂದ್ಗಡೆ ಹೋಗಿ ಟಿಕೆಟ್ ಟಿಕೆಟ್ ಅಂತಾರ, ಸ್ಟಾಪ್ ಅಂತಾರ. ಈ ತರ ನಡೆಯುತ್ತೆ.
ಯಾರು ಯಾವ ಮಾತನ್ನ ಹೇಳಿರಬಹುದು? ಗೆರೆ ಎಳೆದು ಹೊಂದಿಸು. ಶಿಕ್ಷಕ ಏನ್ ಹೇಳ್ತಾನಪ್ಪ ಅಂದ್ರ, ಈ ಪಾಠ ಓದಿಕೊಂಡು ಬನ್ನಿ ಅಂತ ಹೇಳ್ತಾರ ಶಿಕ್ಷಕರು. ಈ ಪಾಠ ಓದಿಕೊಂಡು ಬನ್ನಿ ಅಂತ ಹೇಳ್ತಾರ. ದರ್ಜಿ ಏನ್ ಹೇಳ್ತಾರ, ನಿನಗೆ ಈ ಅಂಗಿ ಹೊಲಿಯಲು 2 ಮೀಟರ್ ಬಟ್ಟೆ ಬೇಕು ಅಂತ ಹೇಳ್ತಾರ ದರ್ಜಿ. ಅವ್ರವ್ರ ಕೆಲಸದ ಪ್ರಕಾರ ಕೊಟ್ಟಾರ. ರೈತ ಏನ್ ಹೇಳ್ತಾರ, ಹೊಲಕ್ ಹೋಗ್ಬೇಕು, ಬುತ್ತಿ ತಗೊಂಬ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ ಅಂತ ಹೆಂಡತಿಗೆ ಅಥವಾ ತಾಯಿಗೆ ಅಥವಾ ತಂದೆಗೆ ಆಗಿರೋ ಮನೆಯಲ್ಲಿರೋರಿಗೆ ಹೇಳ್ತಾರ. ವೈದ್ಯ ಏನ್ ಹೇಳ್ತಾರ, ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ? ಈಗ ನಾನು ಹೇಳಿದ್ನಲ್ಲ, ಅಲ್ಲೇ ಸಂಭಾಷಣೆ ನೋಡಿದಲ್ಲ, ಇದೇ ತರ ಎಷ್ಟು ದಿನಗಳಿಂದ ಜ್ವರವಿದೆ? ಹೂವಾಡಗಿತ್ತಿ ಮಾರಿಗೆ 10 ರೂಪಾಯಿ ಅಂತ ಹೇಳ್ತಾರ ನೋಡ್ರಿ. ನೀನೀಗ ಅಪರಿಚಿತ ಸನ್ನಿವೇಶಗಳಲ್ಲಿನ ಸಂಭಾಷಣೆ ಮತ್ತು ಸಂವಾದಗಳನ್ನ ಆಲಿಸಿ ಅರ್ಥ ಮಾಡಿಕೊಳ್ಳ ಬಲ್ಲೆಯಲ್ಲವೇ ಅಂತ ಕೇಳ್ಯಾರ. ಹೌದು, ನೀವೀಗ ಪರಿಣಿತರಾಗಿದ್ದೀರಿ, ಪಾಠ ಅರ್ಥ ಆಗಿದೆ, ಅದರಿಂದ ಗೊತ್ತಾಗಿದೆ, ಹೌದು ಅಂತ ಹೇಳ್ರಿ. ಅಂದ್ರ ಇಲ್ಲೊಂದು ಚಟುವಟಿಕೆ ಕೊಟ್ಟರು, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತಾಕ್ಷರಿ, ಹಾಡು, ಪದ, ಹೆಸರು ಇತ್ಯಾದಿ ಆಟ ಆಡಿ ಅಂತ ಹೇಳ್ಯಾರ. ತುಂಬಾ ಮಜವಾಗಿರುತ್ತ, ಆಡಿ ನೋಡಿ. ಇದಿಷ್ಟು ಈ ಪಾಠದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ. ನೀವಿನ್ನೂ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ತಲುಪುತ್ತವೆ. ಧನ್ಯವಾದಗಳು.